ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ದಲಿತ ಸೇನೆ ರಾಜ್ಯಾಧ್ಯಕ್ಷರ ಮೇಲೆ ಸುಳ್ಳು ಪ್ರಕರಣ ಖಂಡಿಸಿ ಫ್ರೀಡಂ ಪಾರ್ಕ್ನಲ್ಲಿ ಇಂದು ಧರಣಿ. ದಲಿತ ಸೇನೆ ರಾಜ್ಯಾಧ್ಯಕ್ಷರ ವಿರುದ್ಧ ಸುಳ್ಳು ಪ್ರಕರಣ ರದ್ದಿಗೆ ಆಗ್ರಹಿಸಿ ದಲಿತ ಸೇನೆ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದ ಧರಣಿಯಲ್ಲಿ ಚಿಂತಾಮಣಿ ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬೀಡಾ ಶ್ರೀನಿವಾಸ್ರವರ ಸಮ್ಮುಖದಲ್ಲಿ ಪ್ರತಿಭಟನಾ ಧರಣಿಯಲ್ಲಿ ಯಶಸ್ವಿಗೊಳಿಸಲು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯ ಹಲವು ಪದಾಧಿಕಾರಿಗಳು ಭಾಗವಹಿಸಿ ರಾಜ್ಯ ಸರ್ಕಾರಕ್ಕೆ ಪೊಲೀಸರ ಮೂಲಕ ಮನವಿ ಪತ್ರ ಸಹ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಚಿಂತಾಮಣಿಯ ದಲಿತ ಸೇನೆಯ ಮುಖಂಡ ಜನಾರ್ದನ್ ರವರು ಮಾತನಾಡಿ, ಶೋಷಿತರ ಧ್ವನಿಯಾಗಿ ಕೆಲಸ ಮಾಡುತ್ತಿರುವ ಖ್ಯಾತ ನ್ಯಾಯವಾದಿಗಳು, ಪ್ರಗತಿಪರ ಚಿಂತಕರು, ಸಾಮಾಜಿಕ ಹೋರಾಟಗಾರರು, ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದ ಹನುಮಂತ ಜಿ ಯಳಸಂಗಿಯವರವರ ಮೇಲೆ ಕಲಬುರಗಿ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಸುಳ್ಳು ಪ್ರಕರಣ ದಾಖಲು ಮಾಡಲಾಗಿದೆ. ರಾಜ್ಯ ಸರ್ಕಾರ, ಕಲಬುರಗಿ ಜಿಲ್ಲಾ ಆಡಳಿತ, ಪೊಲೀಸ್ ಇಲಾಖೆ ಈ ಪ್ರಕರಣವನ್ನು ಸೂಕ್ತ ತನಿಖೆ ಮಾಡಿ ನಿಜವಾದ ತಪ್ಪಿತಸ್ಥರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಪೊಲೀಸರು ಕೇವಲ ಐವತ್ತು ಮಂದಿ ಪದಾಧಿಕಾರಿಗಳಿಗೆ ಮಾತ್ರ ಪ್ರತಿಭಟನಾ ಧರಣಿಯಲ್ಲಿ ಭಾಗವಹಿಸಲು ಅವಕಾಶ ಕಲ್ಪಿಸಿದ್ದ ಹಿನ್ನೆಲೆಯಲ್ಲಿ ಬೆಂಗಳೂರು, ಕೋಲಾರ ಮತ್ತು ಚಿಕ್ಕಬಳ್ಳಾಪುರದ ಕೆಲ ಪದಾಧಿಕಾರಿಗಳು ಮಾತ್ರ ಪ್ರತಿಭಟನಾ ಧರಣಿಯಲ್ಲಿ ಭಾಗವಹಿಸಿದ್ದರು.
ಇದೇ ಮಾತನ್ನು ಹೇಳಿದ್ದಾರೆ. ಎಫ್ I R ಮಾಡೋದು ನಾವು ಯಾವುದೇ ಕಾರಣಕ್ಕೂ ವಿರೋಧ ಮಾಡ್ತಾ ಇಲ್ಲ. ಬಟ್ ಎಫ್ I R ಮಾಡ್ಬೇಕಾದ್ರೆ ಯಾರು ಅನ್ಯಾಯಕ್ಕೊಳಗಾಗಿದ್ದಾನೆ ಆ ಮನುಷ್ಯ ದೂರು ಕೊಡ್ಬೇಕಾಗಿತ್ತು. ಇಲ್ಲಿ ಅನ್ಯಾಯಕ್ಕೊಳಗಾದ ಮನುಷ್ಯ ಎಲ್ಲೋ ಇದ್ದಾನೆ. ಆದ್ರೆ ಈ ಹೆಣ್ಮಗಳು ನಾನು ಹನಿ ಟ್ರಾಪ್ಗೆ ಒಳಗಾಗಿದ್ದೀನಿ ಅಂತ ಹೇಳೋದು ಅದು ಏನ್ ಹೇಳ್ತಾ ಇದ್ದಾಳೆ, ಕೆಲವು ರೆಕಾರ್ಡಲ್ಲಿ ನನಗೆ ದುಡ್ಡು ಕೊಡ್ಬೇಕಾಗಿತ್ತು, ದುಡ್ಡು ಕೊಡದೇ ಇರೋದ್ರಿಂದ ನಾನು ಈ ಪ್ರಕರಣ ದಾಖಲು ಮಾಡ್ತೀನಿ ಅಂದ್ರೆ ಹನಿ ಟ್ರಾ ಈ ಪೊಲೀಸರಿಗೆ ಕಾಮನ್ ಸೆನ್ಸ್ ಬೇಡ. ಈ ಪ್ರಕರಣದಲ್ಲಿ ಆಕಿ ಕೂಡ ಏನ್ ಆರೋಪ ಮಾಡೋದಕ್ಕೆ ಇವ್ರಾಗಲ್ಲ ಅಂದ್ರೆ ಇದರಲ್ಲಿ ದೊಡ್ಡ ಷಡ್ಯಂತ್ರ ನಡೆದಿದೆ ಅಂತ ಹೇಳಿ ನಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರಿಂದ ಪೊಲೀಸ್ ಇಲಾಖೆಗೆ ನಾವು ಈ ಒಂದು ಹೋರಾಟದ ಮುಖಾಂತರ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲಿ ಈ ಪ್ರಕರಣವನ್ನ ಕೂಲಂಕುಷವಾಗಿ ಏನು ಐಒ ಇದಾರಲ್ಲ, ಇನ್ವೆಸ್ಟಿಗೇಷನ್ ಆಫೀಸರ್ ಮೇಲೆ ಈಗಾಗಲೇ ತನಿಖೆ ನಡೀತಾ ಇದೆ. ಇದು ಪಾರದರ್ಶಕವಾಗಿ ತನಿಖೆ ಆಗಲಿ. ನನಗಿಂತ ತುಂಬಾ ವಿಸ್ತಾರವಾಗಿ ಮಾತನಾಡಲು ನಮ್ಮ ಇನ್ನು ರಾಜ್ಯದ ಉಪಾಧ್ಯಕ್ಷರಾದ ಮೆಹಬೂಬ್ ಸಿಂಧಿಕರ್ ಅಣ್ಣವರು ಕೂಡ ವಿಸ್ತಾರವಾಗಿ ಮಾತನಾಡ್ತಾರೆ.
ದೊಡ್ಡ ನಾಯಕರಾಗಿರೋದ್ರಿಂದ ಅವರ ವಿರುದ್ಧ ಒಂದು ದೊಡ್ಡ ಪಿತೂರಿನೇ ನಡೆದಿದೆ. ಈ ಪಿತೂರಿಯಲ್ಲಿ ಹನಿ ಟ್ರಾಪು ಅವು ಇವು ಅಂತ ಹೇಳ್ಬಿಟ್ಟು ಮಾಡಿ ಅವರನ್ನ ಜೈಲಿಗೆ ಕಳಿಸಿದ್ದಾರೆ. ಅವಾಗ ಅಣ್ಣವ್ರು ಹೇಳ್ತಾ ಇದ್ರು, ಅವ್ರೇನ್ ಪ್ರಜ್ವಲ್ ರೇವಣ್ಣನ ಇಲ್ಲ ಮುನಿರತ್ನಂ ನಾಯ್ಡುನ ಅಂತ ಒಂದು ಕೆಲಸಗಳೇನಾದ್ರು ಮಾಡಿದಾರ? ಒಂದು ಹೆಣ್ಮಗಳಿಗೆ ಒಂದು ಲಕ್ಷ ಒಂದು ಕೋಟಿ ಎಂಬತ್ತು ಲಕ್ಷವನ್ನ ಒಬ್ಬ ರೌಡಿ ಶೀಟರು ಅಲ್ಲಿ ಗುಲ್ಬರ್ಗಾದಲ್ಲಿರುವ ಎಲ್ಲಾ ರೌಡಿಗಳು ಸೇರ್ಕೊಂಡು ಆ ಹುಡುಗಿಗೆ ಮೋಸ ಮಾಡ್ತಾರೆ. ಆ ಮೋಸ ಮಾಡಿದ್ದನ್ನ ಯಳಸಂಗಿ ಸರ್ ಅವರು ಆಚೆಗೆ ಎಳೆದು ಅದನ್ನ ಆ ಹುಡುಗಿಗೆ ಕೊಡಿಸೋದಕ್ಕೆ ಅದನ್ನ ಮುಂದಾದಕ್ಕೆ ಆ ಒಂದು ದುಡ್ಡಿನ ವಿಚಾರದಲ್ಲಿ ಸುಮ್ ಸುಮ್ಮನೆ ಒಂದು ದು- ಸುಳ್ಳು ಕೇಸನ್ನ ಹಾಕಿಸಿ ಅವರನ್ನ ಜೈಲಿಗೆ ಕಳಿಸ್ತಾರೆ. ಆದ್ರಿಂದ ಇವತ್ತು ಮೊದಲು ನಾವು ದಲಿತ ಸಂಘಟನೆ ಹುಟ್ಟಿದಾಗ ಕೂಡ ನಮ್ಮಲ್ಲಿ ಎಲ್ಲಾ ನಾಯಕರನ್ನು ಜೈಲಿಗೆ ಕಳಿಸ್ತಾ ಇದ್ರು ಇಂಥ ಸುಳ್ಳು ಕೇಸುಗಳನ್ನ ಹಾಕಿ. ಆದ್ರೆ ಇಲ್ಲಿ ನಾವು ಒಂದು ಯೋಚನೆ ಮಾಡ್ಬೇಕಾಗಿದೆ, ಯಾವುದೇ ನಾಯಕರು ಇವತ್ತು ಸಕ್ಸಸ್ ಆಗ್ತಾ ಇಲ್ಲ, ಕೇವಲ ಯಳಸಂಗಿ ಸರ್ ಮಾತ್ರನೇ ಸಕ್ಸಸ್ ಆಗ್ತಾ ಇದ್ದಾರೆ. ಆದ್ರಿಂದ ಅವರನ್ನು ಯಾವುದೇ ರೀತಿಯಲ್ಲಿ ಮಟ್ಟ ಹಾಕ್ಬೇಕಂತ ಎಲ್ಲ ರಾಜಕೀಯ ನಾಯಕರು ಇಲ್ಲಿ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಅದು ಇದು ಯಾವುದೇ ಇಲ್ಲ, ಎಲ್ಲರೂ ಸೇರ್ಕೊಂಡು ಯಳಸಂಗಿ ಸರ್ ಅವರ ವಿರುದ್ಧ ಒಂದು ಪಿತೂರಿಯನ್ನು ಮಾಡಿ ಅವರನ್ನ ಜೈಲಿಗೆ ಕಳಿಸಿದ್ದಾರೆ. ಈ ಪಿತೂರಿಯನ್ನ ಗಮನ ಹರಿಸಿ ಪೊಲೀಸರು ನಿಷ್ಪಕ್ಷವಾದ ತನಿಖೆಯನ್ನು ಮಾಡಿ ಅವ್ರ ಮೇಲೆ ಏನು ಸುಳ್ಳು ಕೇಸನ್ನು ಕೊಟ್ಟಿದ್ದಾರೆ ಅದನ್ನು ವಾಪಸ್ ಪಡೆದು ನಮ್ಮ ದಲಿತ ಸೇನೆಯ ರಾಜ್ಯಾಧ್ಯಕ್ಷರನ್ನ ಆ, ಈ ಒಂದು ಇದು ಇದೇ ರೀತಿಯಲ್ಲಿ ಬಿಡುಗಡೆ ಮಾಡ್ಬೇಕಂತ ಹೇಳ್ಬಿಟ್ಟು ಕೋರ್ಕೊಳ್ತಾ ಇದ್ವಿ. ಇಲ್ಲದೆ ಹೋದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನು ಮಾಡಲು ಕೂಡ ನಾವು ಹಿಂದೆ ಸರಿಯುವುದಿಲ್ಲ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಆವಾಜ್ ಬೇಕೇ ಬೇಕು. ಪೊಲೀಸ್ ಭ್ರಷ್ಟಾಧಿಕಾರಿಗಳಿಗೆ, ಪೊಲೀಸ್ ಭ್ರಷ್ಟಾಧಿಕಾರಿಗಳಿಗೆ.